ಕೋಟಿ ಕೋಟಿ ಜನ ಲೀಡರಿದ್ದರು ಇಡೀ ವಿಶ್ವದಲ್ಲಿ. ಕೋಟಿ ಕೋಟಿ ಜನ ಲೀಡರಿದ್ದರು ಇಡೀ ವಿಶ್ವದಲ್ಲಿ. ಸರ್ವರಿಗೂ ಮಿಗಿಲಾದ ಧೈರ್ಯಶಾಲಿ ಜೈ ಭೀಮ ಜಗದಲ್ಲಿ, ಜನಸಿದ ದಲಿತರ ಮಡಿಲಲ್ಲಿ, ಜನಸಿದ ದಲಿತರ ಮಡಿಲಲ್ಲಿ. ಕೋಟಿ ಕೋಟಿ ಜನ ಲೀಡರು ಇದ್ದರು ಇಡೀ ವಿಶ್ವದಲ್ಲಿ. ಸರ್ವರಿಗೂ ಮಿಗಿಲಾದ ಧೈರ್ಯಶಾಲಿ ಜೈ ಭೀಮ ಜಗದಲ್ಲಿ, ಜನಿಸಿದ ದಲಿತರ ಮಡಿಲಲ್ಲಿ.
ಎಲ್ಲರಿಗೂ ಜೈ ಭೀಮ್ ನಮನಗಳು. ಈಗ ನೀವು ಕೇಳಿದ ಜನಪದ ಗೀತೆ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸುನಿಲ್ ಕಮಸಗಿ ಅವರು ಕಟ್ಟಿದ ಅಂಬೇಡ್ಕರ್ ಹಾಡು. ಅಂಬೇಡ್ಕರ್ ಓದು ಸರಣಿ ಮೂವತ್ತೆಂಟಕ್ಕೆ ಸ್ವಾಗತ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮದ ಎಂ ಗೋವಿಂದರಾಜ್ ತುಮಕೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಡಾಕ್ಟರ್ ನಿತ್ಯಾನಂದ ಬಿ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ನಾಡು ನುಡಿಯ ರೂಪಕ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ವಿಷಯ ಕುರಿತಂತೆ ಪಿ ಎಚ್ ಡಿ ಸಂಶೋಧನೆ ಕೈಗೊಂಡಿದ್ದಾರೆ. ಈ ಸರಣಿಯಲ್ಲಿ ಅಂಬೇಡ್ಕರ್ ಅವರ ಸ್ತ್ರೀಯರೆದುರು ಸಂಕುಚಿತ ಗುರಿಯನ್ನಿಡುವುದು ಉದಾರತೆಯ ಲಕ್ಷಣವಲ್ಲ ಎನ್ನುವ ಬರಹವನ್ನು ಓದಿದ್ದಾರೆ, ಕೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಗೋವಿಂದರಾಜು ಎಂ ಕಲ್ಲೂರು. ಅಂಬೇಡ್ಕರ್ ಓದು ಸರಣಿಗಾಗಿ ನಾನು ಸ್ತ್ರೀಯರೆದುರು ಸಂಕುಚಿತ ಗುರಿಯನ್ನಿಡುವುದು ಉದಾರತೆಯ ಲಕ್ಷಣವಲ್ಲ ಎಂಬ ಬರಹವನ್ನು ಓದ್ತಾ ಇದ್ದೇನೆ. ಈ ಭಾಗವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ತಂದಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣದಿಂದ ಆರಿಸಿದೆ. ಸಂಪುಟ ಹತ್ತೊಂಬತ್ತರ ಪುಟ ಸಂಖ್ಯೆ ನೂರ ಎಂಬತ್ತೆರಡರಿಂದ ನೂರ ಎಂಬತ್ನಾಲ್ಕರವರೆಗೆ ಈ ಪ್ರಸ್ತುತ ಭಾಗವನ್ನು ದಾಖಲಿಸಲಾಗಿದೆ. ಸ್ತ್ರೀಯರೆದುರು ಸಂಕುಚಿತ ಗುರಿಯನ್ನಿಡುವುದು ಉದಾರತೆಯ ಲಕ್ಷಣವಲ್ಲ. ಹಿಂದೂಗಳಲ್ಲಿ ಹೆಣ್ಣೆಂದರೆ ಗಂಡಸಿನ ಭೋಗದ ವಸ್ತು ಅನ್ನುವ ಸಾಮಾನ್ಯ ನಂಬಿಕೆ ಇದೆ. ಹಾಗೂ ಗಂಡಸಿನ ಇಚ್ಛೆಯನ್ನರಿತು ಬಾಳಬೇಕು ಅನ್ನುವ ರೂಢಿಯೂ ಇದೆ. ಹೆಣ್ಣು ಭೋಗದ ವಸ್ತು ಅನ್ನುವ ಅನಿಸಿಕೆಯಿಂದ ಆಕೆಯ ಶರೀರವನ್ನು ವಸ್ತ್ರ ಒಡವೆಗಳಿಂದ ಅಲಂಕರಿಸುವುದರಲ್ಲಿ ಸಾಕಷ್ಟು ಪ್ರೀತಿ ಹಾಗೂ ಹಣ ಖರ್ಚಾಗುತ್ತದೆ ನಿಜ. ಆದರೆ ಆಕೆ ಓರ್ವ ಮನುಷ್ಯಳು ಎಂದುಕೊಂಡು ಆಕೆಗೆ ಯಾವುದೇ ಹಕ್ಕು ಯಾವುದೇ ಹಕ್ಕನ್ನು ಹಿಂದೂ ಧರ್ಮ ಕೊಡುವುದಿಲ್ಲ. ಜಡ ಸಂಪತ್ತನ್ನು ಕಾಪಾಡಲು ಆಕೆಗೆ ವಾರಸುತನದ ಯಾವುದೇ ಹಕ್ಕಂತೂ ಇಲ್ಲವೇ ಇಲ್ಲ. ವಿದ್ಯೆ ಕಲಿತು ಸುಸಂಸ್ಕೃತಳಾಗುವ ಅಧಿಕಾರವೂ ಆಕೆಗಿಲ್ಲ.
ನಮ್ಮ ಶಾಸ್ತ್ರದಲ್ಲಿ ಹಸುವಿಗೆ ಆತ್ಮವಿದೆ ಎಂದು ಹೇಳಿ ಕ್ರಿಶ್ಚಿಯನ್ನರು ನಾಚಿಸ್ ಕ್ರಿಶ್ಚಿಯನ್ನರನ್ನು ನಾಚಿಸುವ ಹಿಂದೂಗಳು ಹೆಣ್ಣಿಗೊಂದು ಆತ್ಮವಿದೆ ಎಂದು ನಂಬಿದರೂ ಆಕೆಗಾಗಿ ಏನನ್ನೂ ಮಾಡಲಾರರು. ಈಗೀಗ ಅವರ ಕಣ್ಣುಗಳು ತೆರೆದಿವೆಯಾದರೂ ಅವರ ಗುರಿ ಅಷ್ಟೇನೂ ಮಹತ್ತರವಾಗಿಲ್ಲ. ಹೆಣ್ಣು ಗೃಹಲಕ್ಷ್ಮಿಯಾಗಿರಬೇಕು, ಆದರೆ ಇದಕ್ಕೂ ಹೆಚ್ಚು ಪ್ರಗತಿ ಆಕೆ ಮಾಡಬೇಕಿಲ್ಲ ಅನ್ನುವ ಈ ಬಂಧನವನ್ನು ಅಬಲೆಯರಿಗಾಗಿ ಕಷ್ಟಪಡುವ ಅನೇಕ ಸಮಾಜ ಸುಧಾರಕರೇ ಹೇರಿದ್ದಾರೆ ಎನ್ನುವುದನ್ನು ಕಾಣಬಹುದು. ನನ್ನ ಮಟ್ಟಿಗಂತೂ ಇಂತಹ ಸಂಕುಚಿತ ಗುರಿಯನ್ನು ಸ್ತ್ರೀಯರೆದುರಿಡುವುದು ಉದಾರತೆಯ ಲಕ್ಷಣವಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಸಂಪೂರ್ಣವಾಗಿ ಬೆಳೆಯುವಂತೆ ಸಮಾಜ ಆತನಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವ ತತ್ವವನ್ನು ಒಮ್ಮೆ ಒಪ್ಪಿಕೊಂಡ ಮೇಲೆ ಸ್ತ್ರೀಯರೆದುರು ಇಂತಹ ಕಡಿಮೆ ದರ್ಜೆಯ ಗುರಿಯನ್ನಿಡುವುದು ನಮಗೆ ಆಶ್ಚರ್ಯ ತರಿಸುತ್ತದೆ. ಒಬ್ಬ ಇಂಗ್ಲಿಷ್ ತತ್ವಜ್ಞಾನಿಯು ಗುರಿ ತಲುಪದಿರುವುದು ಪಾಪವಲ್ಲ, ಆದರೆ ಕಡಿಮೆ ದರ್ಜೆಯ ಗುರಿಯನ್ನಿಟ್ಟುಕೊಳ್ಳುವುದು ಮಹಾಪಾಪ ಎಂದು ಹೇಳಿದ್ದಾನೆ. ಈ ಅಂಗವಾಗಿ ಸರ್ ಶಂಕರ್ ನಾಯರ್ ಅವರು ಜೂನ್ ಹದಿನೇಳರಂದು ಪುಣೆಯ ಹಿಂದೂ ಮಹಿಳಾ ಪೀಠದ ಪದವಿದಾನ ಸಮಾರಂಭದಂದು ವಿದ್ಯಾರ್ಥಿನಿಯರಿಗೆ ಹೇಳಿದ ನಾಲ್ಕು ಉಪದೇಶದ ಮಾತುಗಳು ಬಹಳ ಮಹತ್ವದ ಪಾತ್ರ ವಹಿಸುತ್ತವೆ. ಸರ್ ಶಂಕರ್ ನಾಯರ್ ಅವರ ಉಪದೇಶದ ಮಹತ್ವದ ಭಾಗ ನಮ್ಮ ಹಿಂದೂ ಸ್ತ್ರೀಯರು ಕೂಡ ಅಮೆರಿಕನ್, ಚೀನಾ, ಟರ್ಕಿ ಹಾಗೂ ರಷ್ಯನ್ ಸ್ತ್ರೀಯರಂತೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿ ಗಂಡಸರ ಸರಿಸಮನಾಗಿ ಹಕ್ಕು ಕೇಳಬೇಕಿತ್ತು ಅನ್ನುವುದಿತ್ತು. ಮೇಲೆ ಹೇಳಿದ ದೇಶದ ಸ್ತ್ರೀಯರಲ್ಲಿ ಸ್ತ್ರೀ ಪುರುಷರಲ್ಲಿ ಇತ್ತೀಚೆಗಾಗುತ್ತಿರುವ ಜಗಳಗಳನ್ನು ಆಧಾರವಾಗಿಟ್ಟುಕೊಂಡು ಅಲ್ಲಿಯ ಸ್ತ್ರೀಯ ಆದರ್ಶವನ್ನು ತಮ್ಮ ಹೆಣ್ಣು ಮಕ್ಕಳೆದುರು ಇಡುವುದು ಅವಿಚಾರವಾಗಬಹುದು ಅನ್ನುವುದು ಕೆಲವರಿಗೆ ಸ್ವಾಭಾವಿಕ. ಇವರ ಪ್ರಕಾರ ಆ ದೇಶಗಳಲ್ಲಿ ಕೆಲಸ, ವ್ಯಾಪಾರಗಳಲ್ಲಿ ಸ್ತ್ರೀ ಪುರುಷರ ನಡುವೆ ಸ್ಪರ್ಧೆಯಿಂದಾಗುತ್ತಿರುವ ಅನಿಷ್ಟ ಪರಿಣಾಮಗಳನ್ನು ನೋಡಿಯೂ ಕೂಡ ಅಂತಹ ಚಳುವಳಿಗಳು ಇಲ್ಲಿಯೂ ಆರಂಭವಾಗಬೇಕು ಇಲ್ಲಿಯೂ ಆರಂಭವಾಗಬೇಕು ಅನ್ನುವುದು ಸರಿಯಲ್ಲ. ಹೀಗೆಂದುಕೊಳ್ಳುವುದರಲ್ಲಿ ನನ್ನ ಮಟ್ಟಿಗಂತೂ ಅರ್ಥವಿಲ್ಲ. ಗಂಡಸರ ನಡುವೆ ಎಲ್ಲಿಯೂ ಪೈಪೋಟಿ ನಡೆಯುತ್ತದೆ. ಹಾಗದು ಭಾರತದಲ್ಲೂ ನಡೆ ನಡೆದಿದೆ. ಇಂತಹ ಸ್ಪರ್ಧೆಗಳಾಗಬಾರದೆಂದೇ ವರ್ಣಾಶ್ರಮ ಪದ್ಧತಿ ಅಸ್ತಿತ್ವಕ್ಕೆ ಬಂತು ಅನ್ನುವುದು ನನ್ನ ನಂಬಿಕೆ. ಬ್ರಾಹ್ಮಣರಾಗುವ ಆಸೆಯಿಂದ ಕ್ಷತ್ರಿಯರು ಅವರಿಗಿಂತ ಮೇಲಾಗಬಾರದು, ಕ್ಷತ್ರಿಯರಾಗ ಕ್ಷತ್ರಿಯರಾಗುವ ಮಹತ್ವಾಕಾಂಕ್ಷೆಯಿಂದ ವೈಶ್ಯರು ಹಾಗೂ ಶೂದ್ರರಲ್ಲಿ ಜಗಳಗಳಾಗಬಾರದು, ಹಾಗೂ ಅತಿಶೂದ್ರರಂತೂ ಕೊಟ್ಟಷ್ಟರಲ್ಲೇ ಸಮಾಧಾನ ಹೊಂದಬೇಕು, ಹಾಗೂ ಒಬ್ಬರಿಗೊಬ್ಬರು ಒಬ್ಬರಿಂದೊಬ್ಬರಿಗೆ ಹಾನಿಯಾಗಬಾರದು, ಅವರವರ ಅಂತಸ್ತು ಅವರವರಲ್ಲಿರಬೇಕು ಅನ್ನುವುದೇ ವರ್ಣಾಶ್ರಮ ಧರ್ಮದ ಮುಖ್ಯ ಉದ್ದೇಶ.
ಆದರೆ ಇಂದು ಕೆಲವು ಜಾತಿಯ ವಿಶೇಷ ಅಧಿಕಾರಗಳು ಕೊನೆಗೊಳ್ಳುತ್ತಾ ಬಂದು ಬ್ರಾಹ್ಮಣರು ಮೂಳೆ ಇಲ್ಲವೇ ಚಪ್ಪಳಿಯನ್ನು ಮಾರುವ ವ್ಯಾಪಾರವನ್ನಾರಂಭಿಸಿ ಅತಿಶೂದ್ರರೊಂದಿಗೆ ಸ್ಪರ್ಧೆಗಿಳಿದಿದ್ದಾರೆ. ಕ್ಷತ್ರಿಯರು ತಮ್ಮ ಮರ್ಯಾದೆಯನ್ನು ಉಲ್ಲಂಘಿಸಿ ಪುರೋಹಿತರಾಗುವ ಆಸೆಯನ್ನಿಟ್ಟುಕೊಂಡು ಬ್ರಾಹ್ಮಣರೊಂದಿಗೆ ಈರ್ಷೆ ಬೆಳೆಸಿಕೊಳ್ಳುತ್ತಿದ್ದಾರೆ. ಹಾಗೆಯೇ ಅತಿಶೂದ್ರರು ಧರ್ಮ ಹಾಕಿಕೊಟ್ಟಿರುವ ಗೆರೆಯನ್ನು ದಾಟಿ ಪ್ರೊಫೆಸರ್, ಡಾಕ್ಟರ್ ಹಾಗೂ ವಕೀಲರುಗಳಾಗಿ ಉಳಿದ ಮೂರು ಜಾತಿಗಳಿಗಿನ್ ಜಾತಿಯವರ ಬಾಯಿಯಿಂದ ಅನ್ನ ಕಸಿದುಕೊಳ್ಳುತ್ತಿದ್ದಾರೆ. ಗಂಡಸರಲ್ಲಿ ಇಂತಹ ಸ್ಪರ್ಧೆ ಹೊತ್ತಿ ಉರಿಯುತ್ತಿರುವಾಗ ಕೆಲವೊಂದು ಕಡೆ ಅದು ವಿಕೋಪಕ್ಕೆ ಹೋಗಿದ್ದರೂ ಅದನ್ನು ನಿಲ್ಲಿಸುವ ಇಲ್ಲವೇ ಇನ್ ಇಬ್ಬರೂ ಇನ್ನೊಬ್ಬರು ಇಬ್ಬರೂ ಇನ್ನೊಬ್ಬರ ಸಮಾನರಾಗಬೇಡಿ ಎಂದು ಉಪದೇಶಿಸಿದ್ದಂತೂ ನಾನೆಲ್ಲೂ ಕೇಳಿಲ್ಲ. ಈ ಸ್ಪರ್ಧೆಯಿಂದ ಅನಿಷ್ಟ ಪರಿಣಾಮಗಳಾಗುವ ಭಯ ಕಾಡದಿರುವಾಗ ಇದೇ ಸ್ಪರ್ಧೆಯಲ್ಲಿ ಸ್ತ್ರೀಯರದ್ದೇ ಆದ ಒಂದು ಪ್ರತಿಪಕ್ಷ ತಯಾರಾದರೆ ದೇಶ ಮುಳುಗಿ ಹೋಗುತ್ತದೆ ಎಂದು ಅನಿಸುವ ಕಾರಣವೇನು? ಇಂತಹ ಸ್ಪರ್ಧೆಗಳಿಂದ ಯೋಗ್ಯ ಮನುಷ್ಯ ಗಂಡಾಗಲಿ ಹೆಣ್ಣಾಗಲಿ ಯೋಗ್ಯ ಸ್ಥಾನ ತಲುಪಿ ಅದರಿಂದ ರಾಷ್ಟ್ರದ ಏಳಿಗೆಯಾದರೆ ಒಳ್ಳೆಯದಲ್ಲವೇ? ಸರ್ ಶಂಕರ್ ಅವರು ಸ್ತ್ರೀ ಶಿಕ್ಷಣದ ಬಗ್ಗೆ ಮತ್ತೊಂದು ಮಹತ್ವದ ವಿಷಯ ಹೇಳಿದರು. ಯುರೋಪ್, ಅಮೆರಿಕ, ರಷ್ಯಾ ಹಾಗೂ ಚೀನಾಗಳಲ್ಲಿ ಸ್ತ್ರೀಯರಿಗಾಗಿಯೇ ಇರುವ ಪ್ರತ್ಯೇಕ ವಿದ್ಯಾಪೀಠಗಳು, ಶಾಲಾ ಕಾಲೇಜುಗಳು ಈಗ ಕಡಿಮೆಯಾಗುತ್ತಿವೆ. ಭಾರತದಲ್ಲಿ ಸ್ತ್ರೀಯರ ಶಿಕ್ಷಣಕ್ಕಾಗಿ ಬೇರೆ ಶಾಲಾ ಕಾಲೇಜುಗಳ ಅಗತ್ಯವಿಲ್ಲ. ಸ್ತ್ರೀಯರ ಶಿಕ್ಷಣ ಗಂಡಸರ ಜೊತೆ ಜೊತೆಯಾಗಿರಬೇಕು. ಗಂಡು ಹೆಣ್ಣಿನ ವಿದ್ಯಾಭ್ಯಾಸ ಒಟ್ಟಿಗೆ ಆಗಬಾರದು ಅನ್ನುವುದಕ್ಕೆ ಪುರಾತನ ಕಾಲದವರು ಕಾರಣಗಳನ್ನು ಕೊಡುತ್ತಾ ಸ್ತ್ರೀಯ ವಿನಯ ಹಾಗೂ ಗಂಡಿನ ನೈತಿಕತೆಯನ್ನು ಕಾಪಾಡಲು ಏಳನೇ ವರ್ಷದಿಂದ ಇಬ್ಬರಿಗೂ ಪ್ರತ್ಯೇಕ ಶಿಕ್ಷಣವನ್ನು ಕೊಡಬೇಕು. ಏಳನೇ ವರ್ಷದ ನಂತರ ಶಾರೀರಿಕ ಹಾಗೂ ಮಾನಸಿಕ ಸ್ಥಿತಿಯಲ್ಲಿ ಬದಲಾವಣೆಗಳಾಗುತ್ತವೆ. ಆದ್ದರಿಂದ ಈ ಕಾಲದಲ್ಲಿ ಹುಡುಗ ಹುಡುಗಿಯರನ್ನು ಬೇರೆ ಇಡಬೇಕು ಅನ್ನುತ್ತಾರೆ. ಇಬ್ಬರನ್ನೂ ಬೇರ್ಪಡಿಸಿ ನೈತಿಕತೆಯನ್ನು ಬೆಳೆಸುವ ಈ ಪ್ರಕಾರ ನಮಗಂತೂ ವಿಚಿತ್ರವಾಗಿ ಕಾಣುತ್ತದೆ. ಒಬ್ಬ ವಯಸ್ಸಿಗೆ ಬಂದ ಹುಡುಗನಿಗೆ ನಿರ್ಜನ ಅರಣ್ಯದಲ್ಲೆಲ್ಲೋ ಇಲ್ಲವೇ ಹಿಮಾಲಯ ಪರ್ವತಗಳಲ್ಲಿ ಅಡಗಿಸಿಟ್ಟರೆ ಆತ ಕಡೆಯವರೆಗೆ ಬ್ರಹ್ಮಚಾರಿಯಾಗಿಯೇ ಉಳಿಯುತ್ತಾನೆ ಅನ್ನುವುದರಲ್ಲಿ ಅನುಮಾನವಿಲ್ಲ. ಹಾಗೆಯೇ ಒಬ್ಬ ಯುವತಿಯನ್ನು ಜೈಲಿನಲ್ಲಿ ಕೂಡಿ ಹಾಕಿದರೆ ಆಕೆಯೂ ಕಡೆಯ ತನಕ ಸಾಧ್ವಿಯಾಗಿಯೇ ಬದುಕುತ್ತಾಳೆ. ಆದರೆ ಇಂತಹ ನೈತಿಕತೆಗೆ ಕವಡೆಯಷ್ಟು ಬೆಲೆಯಿಲ್ಲ. ಹೆಣ್ಣಿನ ಸಹವಾಸದಲ್ಲಿದ್ದೂ ಕೂಡ ತನ್ನ ಸಂಯಮವನ್ನು ಕಾಪಾಡುವ ಹಾಗೂ ಗಂಡಿನ ಸಂಪರ್ಕದಲ್ಲಿದ್ದೂ ಕೂಡ ತನ್ನ ಶೀಲವನ್ನು ಕಾಪಾಡುವವರನ್ನೇ ನಿಜವಾದ ನೀತಿವಂತರು ಅನ್ನಬಹುದು. ಈ ಇಬ್ಬರನ್ನು ಬೇರ್ಪಡಿಸುವುದರಿಂದಲೇ ನೈತಿಕತೆ ಬೆಳೆಯುವ ಹಾಗಿದ್ದರೆ ಅದರ ಪರಿಣಾಮ ಮುಸ್ಲಿಂ ಗಂಡಸರಲ್ಲಿ ಮುಸ್ಲಿಂ ಗಂಡಸರ ಪರಿವರ್ತನೆಯಲ್ಲಿ ಕಾಣಿಸಬೇಕಿತ್ತು. ಏಕೆಂದರೆ ಮುಸ್ಲಿಂ ಸಮಾಜದಲ್ಲಿ ಗೋಷ ಪದ್ಧತಿಯಿಂದಾಗಿ ಸ್ನೇಹಭಾವವೇ ಕಾಣೆಯಾಗಿ ತಾಯಿಗೆ ಮಗನ, ತಂಗಿಗೆ ಅಣ್ಣ ತಮ್ಮಂದಿರ ಮುಖವೇ ಕಾಣುವುದು ಅಸಾಧ್ಯವಾಗಿದೆ.
ಹಿಂದೂಗಳಿಗಿಂತ ಮುಸಲ್ಮಾನರಲ್ಲಿ ಹೆಣ್ಣಿನ ಬಗ್ಗೆ ಕೀಳು ಭಾವನೆಗಳಿರುವುದನ್ನು ಕಾಣಬಹುದು. ಇದಕ್ಕೆ ಕಾರಣ ಮುಸಲ್ಮಾನರಲ್ಲಿ ಗಂಡು ಹೆಣ್ಣಿನ ಒಡನಾಟವಿಲ್ಲದಿರುವಿಕೆ. ಒಡನಾಟವಿದ್ದಿದ್ದರೆ ಹೆಣ್ಣಿನ ಬಗ್ಗೆ ಅವರ ಮನಸ್ಸಿನಲ್ಲಿ ಕೀಳು ಭಾವನೆಗಳಿರುತ್ತಿರಲಿಲ್ಲ. ಒಡನಾಟವಿರದಿದ್ದಲ್ಲಿ ಹೀಗೇ ಆಗುತ್ತದೆ. ಯಾವುದು ನಮಗೆ ಅಪರೂಪವಾಗಿರುತ್ತದೋ ಅದು ನಮ್ಮೆದುರಿಗೆ ಬಂದಾಗ ಅದನ್ನು ಅಕ್ರಾಕ್ರಮ ಅಕ್ರಾಕ್ರಮಕವಾಗಿ ತಮ್ಮದಾಗಿಸಿಕೊಳ್ಳುವುದೇ ಮನಸ್ಸಿನ ಧರ್ಮ. ಯಾರೂ ಇದರ ವಿರುದ್ಧ ಹೋಗಲು ಸಾಧ್ಯವಿಲ್ಲ. ಅದೇ ಹೆಣ್ಣು ನಮ್ಮ ಪರಿಚಯದವಳಾಗಿದ್ದರೆ, ಹತ್ತಿರದವಳಾಗಿದ್ದರೆ, ಒಡನಾಟವಿದ್ದರೆ ಆಕೆಯ ಸಾನ್ನಿಧ್ಯದಲ್ಲಿ ಕೂಡ ಯಾವುದೇ ಅಧೀರತೆ ಕಾಣುವುದಿಲ್ಲ. ಸ್ತ್ರೀ ಪುರುಷರ ನೈತಿಕತೆಯನ್ನು ವೃದ್ಧಿಸುವುದಿದ್ದರೆ ಅವರ ಒಡನಾಟವನ್ನು ಆದಷ್ಟು ಹೆಚ್ಚಿಸಬೇಕು. ಅವರನ್ನು ಬೇರ್ಪಡಿಸಿದರೆ ಅನೀತಿಯ ಬೆಂಕಿ ಹೆಚ್ಚು ಭುಗಿಲೇಳುತ್ತದೆ ಅನ್ನುವುದನ್ನು ಎಲ್ಲರೂ ನೆನಪಿಡಿ. ಈ ದೃಷ್ಟಿಯಿಂದ ನೋಡಿದಾಗ ಸರ್ ಶಂಕರ್ ನಾಯರ್ ಅವರು ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಜೊತೆ ವಿದ್ಯೆ ಕಲಿಸುವ ಉಪದೇಶ ಕೊಟ್ಟಿರುವುದು ನೈತಿಕತೆಗೆ ಪೋಷಕವಾಗಿದೆ ಎಂದೇ ಹೇಳಬಹುದು. ಎಲ್ರಿಗೂ ಧನ್ಯವಾದ.
ಕೇಳಿಸಿಕೊಂಡ ಎಲ್ರಿಗೂ ಧನ್ಯವಾದಗಳು. ನೀವು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರಿವಿನ ಪಯಣಕ್ಕೆ ಜೊತೆಯಾಗಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮುಖ್ಯವಾಗಿ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಬಾಬಾ ಸಾಹೇಬರ ಭೀಮ ಚಿಂತನೆಯನ್ನು ವಿಸ್ತರಿಸೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸರಣಿಯಲ್ಲಿ ಸಿಗೋಣ. ನಮಸ್ಕಾರ.